Hi friends, welcome to my channel Lakshmi Baramma. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಲಕ್ಷ್ಮಿ ಹಾಗೆ ವೈಷ್ಣವ್ ಇಬ್ಬರು ಎಲ್ಲರಿಗೂ ತಾಳಿ ಕೊಡಿ ಅಂತ ಹೇಳಿ ಹೇಳಿದಾಗ ತಾಳಿ ಕೊಡ್ತಾ ಬರ್ತಾ ಇರ್ತಾರೆ. ಈ ಕಡೆ ವಿಧಿ ಅವ್ರನ್ನ ನೋಡಿ ಶಾಕ್ ಆಗ್ತಾಳೆ. ಆದರೆ ಅವನು ವಿಕ್ಕಿ ಹೇಳ್ತಾನೆ, ಬೇಡ ವಿಧಿ, ನೋಡು ನಾವಿಲ್ಲಿರೋದು ಸರಿಯಲ್ಲ, ನಿಮ್ಮ ಅಣ್ಣ ಅತ್ತಿಗೆ ಗೊತ್ತಾದರೆ ದೊಡ್ಡ ಗಲಾಟೆ ಆಗುತ್ತೆ, ಬೇಡ ನಡಿ ಅಂದಾಗ, ಅವೆಲ್ಲ ಗೊತ್ತಿಲ್ಲ, ನೀನು ಹೋಗೋ ಹಾಗಿಲ್ಲ ಅಷ್ಟೇ, ಕುತ್ಕೋ ಅಂತ ಹೇಳಿದಾಗ ವಿಕ್ಕಿ ಇಲ್ಲ ನಾನು ಹೊರ್ಟೋಗ್ತೀನಿ ಅಂತ ಹೇಳಿ ಸಡನ್ನಾಗಿ ಎದ್ದೊಳ್ತಾನೆ. ಆಗ ಅವನು ಎದ್ದೋಗ್ಬೇಕಾದ್ರೆ ಏ ನಿಂತ್ಕೊಳ್ಳೋ ಅಂತ ಹೇಳಿ ಜೋರಾಗಿ ಕಿರ್ಚಿದಾಗ ಎಲ್ಲ ಅವಳ ಕಡೆ ನೋಡಿದಾಗ ಈ ಕಡೆ ವೈಷ್ಣವ್ ಲಕ್ಷ್ಮಿಗೆ ಇಬ್ಬರಿಗೂ ಶಾಕ್ ಆಗುತ್ತೆ. ವಿಧಿ ನೀನೇನಿಲ್ಲಿ ಅಂದಾಗ, ಹೌದು ನಾನೇ ಇಲ್ಲಿರೋದು ಅಂತ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಕ್ಯಾಮ್ರಾ ಎಲ್ಲ ಅವ್ರ ಮುಂದೆ ಟಿ ವಿಯವರೆಲ್ಲ ಬಂದು ನಿಂತ್ಕೊತಾರೆ. ಈ ಕಡೆ ಮಗಳನ್ನ ನೋಡಿ ಶಾಕ್ ಆಗಿರುತ್ತೆ ಅವ್ರ ತಂದೆಗೆ. ಹಾಗೆ ಕಾವೇರಿಗೂ ವಿಚಾರ ಗೊತ್ತಾಗುತ್ತೆ. ತಕ್ಷಣ ಕಾವೇರಿ ಅಲ್ಲಿಗೆ ಬರ್ತಾಳೆ. ಈ ಕಡೆ ವೈಷ್ಣವು ಹಾಗೆ ಲಕ್ಷ್ಮಿ ಅವಳ ಹತ್ರ ಮಾತಾಡ್ತಾ ಇರಬೇಕಾದ್ರೆ ಕಾವೇರಿ ಬಂದು ಅವಳ ಕೆನ್ನೆಗೆ ಹೊಡೆದು, ಏಯ್ ಏನೇ ಮಾಡ್ತಾ ಇದೀಯ ನೀನು, ಬುದ್ಧಿ ಇಲ್ವಾ ನಿನಗೆ, ಯಾರಿಗೂ ಹೇಳ್ದಿರ ಕೇಳ್ದಿರ ಮದುವೆ ಆಗಬೇಕು ಅಂತ ಇದೆಯಾ, ನಡಿಗೆ ಮನೆಗೆ ತೆಪ್ಪುಗೆ ಅಂದಾಗ, ಏನಮ್ಮ ನಾನಿವತ್ತು ಮದುವೆ ಆಗೇ ಆಗ್ತೀನಿ, ನೀನು ಅದು ಹೇಗೆ ತಡೀತೀಯ ನಾನು ನೋಡ್ತೀನಿ, ತಡೆಯೋದ ನೀನು ಎಳ್ಕೊಂಡು ಹೋಗ್ತೀನಿ ಅಂತ ಹೇಳಿ ಎಳ್ಕೊಂಡು ಹೋಗೋಕ್ಕೆ ನೋಡಿದಾಗ, ಕೈ ಬಿಡಮ್ಮ ನಂದು, ಹಾಂ ನೀನು ನಿನ್ನಿಂದನೇ ನಾವು ಈ ನಿರ್ಧಾರ ತಗೊಂಡಿರೋದು, ಹಾಂ ನೀನು ಯಾವತ್ತಾದರೂ ನಮ್ಮ ಪ್ರೀತಿಗೆ ಬೆಂಬಲ ಕೊಟ್ಟಿದ್ಯಾ, ಹೋಗಲಿ ನಾನೊಬ್ಳು ಮಗಳು ಇದ್ದೀನಿ ಅಂತನಾದರೂ ನೀನು ನೋಡಿದ್ಯಾ ಯಾವತ್ತಾದರೂ? ಯಾವಾಗಲೂ ಪುಟ್ಟ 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 ಅಂದ್ಕೊಂಡೇ ಇರ್ತೀಯ. ನಾನು ಆಗಲೇ ಫೋನ್ ಮಾಡಿದ್ದೆ, ಬರೀ ನಿನಗೆ ನಿನ್ನ ಮಗಂದೇ ಯೋಚನೆನೇ ಹೊರತು ನಂದೇನಾದರೂ ಯೋಚನೆ ಇದೆಯಾ ನಿನಗೆ? ಹಾಂ ಪುಟ್ಟ ಪ್ರೀತಿಸ್ತಾ ಅಂತ ಹೇಳಿ ಮದುವೆ ಆಗ ಅವನನ್ನು ಅವಳ ಜೊತೆ ಮದುವೆ ಮಾಡೋಕ್ಕೂ ಒಪ್ಕೊಂಡೆ, ಆಮೇಲೆ ಇನ್ನೇನೋ ಆಟ ಆಡಿದೆ, ಆದರೆ ನಮ್ಮ ಪ್ರೀತಿ ನಾನು ಸಾಯಕ್ಕೆ ಕೊಡೋಲ್ಲ. ನೋಡು ವಿಕ್ಕಿ, ಈಗ ನನಗೆ ನಿನ್ನ ತಾಳಿ ಕಟ್ಟಬೇಕಷ್ಟೇ, ಇಲ್ಲಾಂದರೆ ನಾನು ಏನು ಮಾಡ್ತೀನೋ ಏನೋ ನಂಗೆ ಗೊತ್ತಿಲ್ಲ ಅಂತ ಹೇಳಿ ವಿಕೋಪಕ್ಕೆ ಹೋಗ್ತಾ ಇರುತ್ತೆ ಜಗಳ. ಆಮೇಲೆ ಕೊನೆಗೆ ಲಕ್ಷ್ಮಿ ಇದ್ದೋಳು, ವಿಧಿ ಸಮಾಧಾನ ಮಾಡ್ಕೊ, ಈಗೇನು ನಿನಗೆ ಅವನ ಜೊತೆ ಮದುವೆ ಆಗ್ಬೇಕು ತಾನೆ, ನಾನು ಮಾಡಿಸ್ತೀನಿ, ಆಟ ಬಿಡು, ನಡಿ ಈಗ ಹೋಗೋಣ ಅಂತ ಹೇಳಿದಾಗ ಈ ಕಡೆ ಕಾವೇರಿಗೆ ಕೋಪ ಬಂದು, ಏಯ್ ನೀನು ಯಾವಳೆ ಮದುವೆ ಮಾಡ್ಸೋಕ್ಕೆ, ಅದೇಗೆ ಮಾಡಿಸ್ತೀಯ ಅಂತ ಹೇಳಿದಾಗ ಅಲ್ಲಿರೋ ಜನ ಎಲ್ಲ, ಏನಮ್ಮ ನೀನು ಹಿಂಗೆ ಮಾತಾಡ್ತೀಯ, ಅವಳು ನಿನ್ನ ಸೊಸೆ ತಾನೇ, ಇದೇನು ಈ ರೀತಿ ಮಾತಾಡ್ತೀಯಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ, ವಿಧಿ ವಿಕ್ಕಿ ಮದುವೆ ನಡೆಯುತ್ತಾ, ಇದರಿಂದ ಕಾವೇರಿ ಬಂಡವಾಳ ಏನಾದರೂ ಬಯಲಾಗತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.